ಆತ್ಮೀಯ ಬಂಧುಗಳೇ, ವ್ಯಕ್ತಿಯೊಬ್ಬ ಒಂದು ಆದರ್ಶದೆಡೆಗೂ ಅಥವಾ ಆದರ್ಶ ವ್ಯಕ್ತಿಯ ಕಡೆಗೂ ಆಕರ್ಷಿತನಾಗಬೇಕಾದರೂ ಕೂಡ ಯಾವ ವ್ಯಕ್ತಿಯೆಡೆಗೆ ಇವನು ಆಕರ್ಷಿತನಾಗಿರುತ್ತಾನೋ ಆ ವ್ಯಕ್ತಿ ಆದರ್ಶದ ದಾರಿನಲ್ಲಿ ಬಹಳ ದೂರ ಸಾಗಿದವನಾಗಿರಬೇಕು, ಇಲ್ಲಾಂದರೆ ಆದರ್ಶವನ್ನು ಪೂರ್ಣ ಮಟ್ಟಕ್ಕೆ ಮುಟ್ಟಿದವನಾಗಿರಬೇಕು. ಹಾಗಿದ್ದಾಗ ಏನೂ ಇಲ್ಲದೆ ಇರ್ತಕ್ಕಂಥ, ಅಂದರೆ ಯಾವುದೇ ಆದರ್ಶದ ಭಾವನೆಗಳು ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿ ಇವನೆಡೆಗೆ ಆಕರ್ಷಿತನಾಗೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಆದರ್ಶದೆಡೆಗೆ, ಆದರ್ಶದಲ್ಲಿ ನೆಲೆ ನಿಂತ ವ್ಯಕ್ತಿ ಅಥವಾ ಆದರ್ಶದ ದಾರಿಯಲ್ಲಿ ಸಾಗುತ್ತಿರುವಂಥ ವ್ಯಕ್ತಿ, ಅವನಲ್ಲಿ ಆದರ್ಶಕ್ಕೆ ಇರ್ತಕ್ಕಂಥ ಬದ್ಧತೆ, ಅದರ ಮೇಲಿರ್ತಕ್ಕಂಥ ಪ್ರೀತಿ, ಆ ಸಕಲ ಸದ್ಗುಣಗಳಿಂದ ಕೂಡಿರ್ತಕ್ಕಂಥ ಅವನ ವ್ಯಕ್ತಿತ್ವವೇ ಬೇರೆಯವರಿಗೆ ಒಂದು ಆಕರ್ಷಣೀಯವಾಗಿ ಕಾಣುತ್ತೆ. ಆಗ ಇನ್ನೊಬ್ಬ ವ್ಯಕ್ತಿಯಲ್ಲೂ ಕೂಡ, ಅಂದರೆ ಯಾವ ವ್ಯಕ್ತಿ ಆಕರ್ಷಿತನಾಗ್ತಾನೋ ಅವನಲ್ಲೂ ಕೂಡ ಈ ಆದರ್ಶದ ಭಾವನೆಗಳು ಮತ್ತು ಪ್ರೀತಿಯ ಭಾವನೆಗಳು ಇವು ಯಾವ್ಯಾವು ಆದರ್ಶಕ್ಕೆ ಬದ್ಧನಾಗಿರ್ತಕ್ಕಂಥ ವ್ಯಕ್ತಿಯಲ್ಲಿ ಪೂರ್ಣ ಮಟ್ಟಕ್ಕೆ ಅರಳಿರ್ತಾವೋ ಆವು ಬೀಜ ರೂಪದಲ್ಲಿ ಇನ್ನೊಬ್ಬ ವ್ಯಕ್ತಿಯಲ್ಲಿದ್ದರೆ ಮಾತ್ರ ಅವನು ಇದಕ್ಕೆ ಆಕರ್ಷಿತನಾಗ್ತಾನೆ ಅಂತ. ಆವಾಗ ಆದರ್ಶ ಪಾಲನೆಯಲ್ಲಿ ತೊಡಗಿರ್ತಕ್ಕಂಥ ವ್ಯಕ್ತಿ ಅವನ ಹೃದಯ ನಿಷ್ಕಲ್ಮಶವಾದ ಪ್ರೀತಿಯಿಂದ ತುಂಬಿರುತ್ತದೆ. ಆ ನಿಷ್ಕಲ್ಮಶವಾದ ಪ್ರೀತಿಯೇ ಬೇರೆಯವರನ್ನು ಸೆಳೆಯೋದಕ್ಕೆ ಸಾಧ್ಯ ಆಗುತ್ತೆ. ಆವಾಗ ಆ ವ್ಯಕ್ತಿ ಸೆಳೆತದ್ದು ಇವು ಹೊರಗೆ ಕಾಣುವಂಥ ಪ್ರೀತಿಯಿಂದ ಆದರೂ ಕೂಡ ಒಳಗಡೆಗೆ ಅವನಲ್ಲೂ ಆ ಆದರ್ಶದ ಬೀಜಗಳು, ಆದರ್ಶಕ್ಕೆ ತಾನೂ ಹಾಗೆ ಬದುಕಬೇಕು ಅಂತಕ್ಕಂಥ ಬೀಜ ರೂಪದಲ್ಲಿರುವ ಭಾವನೆಗಳು ಅವನನ್ನು ಈ ಕಡೆಗೆ ಆಕರ್ಷಿತ ಆಗುವಂತೆ ಮಾಡ್ತವೆ. ಹಾಗಾಗಿ ನಮಗೆ ಹೊರಗಡೆಗೆ ಒಬ್ಬ ಮಹಾಪುರುಷನ, ಒಬ್ಬ ಮಹಾಗುರುವಿನ.
ಒಬ್ಬ ಆದರ್ಶ ಯಾವುದಾದ್ರೂ ಅವರವರ ಕ್ಷೇತ್ರದಲ್ಲಿ ಯಶಸ್ಸನ್ನು ಸಾಧಿಸಿರ್ತಕ್ಕಂಥ ವ್ಯಕ್ತಿಯಾಗಿರ್ಬೋದು, ಅವನು ಅವನನ್ನು ತಮ್ಮ ಆರಾಧ್ಯ ದೈವ ಅನ್ನೋ ರೀತಿಯಲ್ಲಿ ಅಥವಾ ಆರಾಧ್ಯ ವ್ಯಕ್ತಿ ಅನ್ನೋ ರೀತಿಯಲ್ಲಿ ಸ್ವೀಕರಿಸಬೇಕಾದ್ರೆ ಈ ಭಾವನೆಗಳು ತುಂಬ ಕೆಲಸ ಮಾಡ್ತವೆ. ಮತ್ತು ನಮ್ಮ ಹೊರಗಡೆ ಕಾಣೋದು ಏನಂತಂದರೆ, ಅವನು ಅವರಿಂದ ಅವರು ನಮ್ಮನ್ನು ಬಹಳ ಪ್ರೀತಿಸಿದರು, ಆ ಪ್ರೀತಿಗೆ ನಾವು ಒಲಿದೆವು ಅಂತ ಹೇಳ್ತಾರೆ. ಆದರೆ ಹೇಳುವುದು ಸಹಜ ಆದರೂ ಕೂಡ ನಿಜವಾಗ್ಲೂ ನೋಡಿದರೆ ವ್ಯಕ್ತಿಯ ಆಕರ್ಷಣೆಗಿಂತ ಅವನ ಆದರ್ಶದ ಆಕರ್ಷಣೆಯೇ, ಇವನಲ್ಲಿರ್ತಕ್ಕಂಥ ಬೀಜ ರೂಪದಲ್ಲಿರುವ ಆದರ್ಶ ಭಾವನೆಗಳೇ ಆ ಒಂದಕ್ಕೊಂದು ಸೆಳೆತ ಉಂಟಾಗಿ ಹಾಗೆ ಆಗಿರುತ್ತದೆ. ಅದನ್ನೇ ನಾವು ಅವರು ಗುರುಗಳು ಅಥವಾ ದೊಡ್ಡ ವ್ಯಕ್ತಿಗಳಾಗಿದ್ದರಿಂದ ಅವರ ಕಾರುಣ್ಯ, ಅವರ ಕರುಣೆ, ಪ್ರೀತಿ ನಮ್ಮೆಡೆಗೆ ಹರಿಯಿತು, ಆದ್ದರಿಂದ ನಾವು ಈ ಮಟ್ಟಕ್ಕೆ ಬರೋದಕ್ಕೆ ಸಾಧ್ಯ ಆಯಿತು ಅಂತ ನಾವೆಲ್ಲ ನೆನಪಿಸ್ಕೊಳ್ತೇವೆ. ಒಟ್ಟಿನಲ್ಲಿ ಈ ಆದರ್ಶದ ಭಾವನೆಗಳು ವ್ಯಕ್ತಿಗಳಲ್ಲಿ ಇದ್ದಾಗ, ಇನ್ನೊಬ್ಬ ವ್ಯಕ್ತಿ ಅದನ್ನು ಸಾಧಿಸಂಥ ವ್ಯಕ್ತಿ ಇದ್ದಾಗ ಈ ಒಂದು ಪವಾಡ ಸದೃಶವಾದಂಥ ಘಟನೆಗಳು ಜಗತ್ತಿನಲ್ಲಿ ನಡೆದು ಅವರನ್ನು ಗುರು ಶಿಷ್ಯರಂತಾರಾದರೂ ಕರಿಬೋದು, ಅಥವಾ ನಾಯಕ ಅವನ ಫಾಲೋವರ್ ಅಂತಾದರೂ ಕರಿಬೋದು, ಲೀಡರ್ನೊಬ್ಬರು ಫಾಲೋ ಮಾಡೋರು ಅಂತ ಕರಿಬೋದು. ಹೀಗೆ ಆಗಿ ತನ್ಮೂಲಕ ಇವರಿಬ್ಬರ ಸಮ್ಮಿಳಿತದಿಂದ ಲೋಕಕ್ಕೆ, ಸಮಾಜಕ್ಕೆ ಒಳಿತಾಗ್ತದೆ ಅಂತ. ಇದನ್ನೇ ನಾವು ಗುರು ಶಿಷ್ಯ ಸಂಬಂಧಗಳಲ್ಲಿ ಎಲ್ಲ ಕಡೆಗೂ ಕಾಣುವಂಥದ್ದು. ಆದ್ದರಿಂದ ಆದರ್ಶದ ಬದ್ಧತೆ ಯಾರಲ್ಲಿದೆಯೋ ಅವರು ಮಾತ್ರ ಆದರ್ಶಗಳೆಡೆಗೆ ಆಕರ್ಷಿತರಾಗ್ತಾರೆ.